Welcome back to our channel. Unit six ಎರಡನೇ ತರಗತಿಯ ಮಕ್ಕಳಿಗೆ ಇಂಗ್ಲೀಷ್ ಕ್ವಶನ್ ಆನ್ಸರು ಹೇಳೋದು ಕಷ್ಟ ಆಗ್ತಿದೆ ಅಂತಂದರೆ ಒಮ್ಮೆ ಈ ವಿಡಿಯೋನ ತೋರಿಸಿ, ತುಂಬ ಈಸಿಯಾಗಿ ಕಲ್ತ್ಕೊಳ್ತಾರೆ ಅಂತಕ್ಕಂಥದ್ದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಸಾಕಷ್ಟು ವಿಡಿಯೋಗಳು ನಿಮಗಾಗಿ ಮಾಡಿಕೊಡಲಾಗ್ತದೆ. ಯಾವ ಥರದ ವಿಡಿಯೋಗಳು ಬೇಕು ಅಂತ ಕೂಡ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಇಲ್ಲಿ ನೋಡಿ, answer the following. Did Shahil and Meena buy everything from grandmother's list ಅಂತ ಇದೆ. ಸೊ ಇದಕ್ಕೆ answer, no, Shahil and Meena did not buy everything from grandmother's list ಅಂತ ಹೇಳಬೇಕು ಮಕ್ಕಳಿಗೆ. ಇಲ್ಲ, ಗ್ರ್ಯಾಂಡ್ ಮದರ್ ಲಿಸ್ಟಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ಸೊ ಮೀನಾ ಮತ್ತು ಸಾಹಿಲ್ ತಗೊಂಡು ಬರಲಿಲ್ಲ ಅಂತಕ್ಕಂಥದ್ದು. ಸೊ ನೀವು ಕನ್ನಡ ಮತ್ತು ಇಂಗ್ಲೀಷನ್ನು ಮಿಕ್ಸ್ ಮಾಡಿ ಹೇಳ್ತಾ ಬನ್ನಿ. ಈಗ ನಾವು ಮನೆಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಮಾತಾಡ್ತಿದ್ವಿ ಅಂದಾಗ ಮಕ್ಕಳಿಗೆ ಡೈರೆಕ್ಟಾಗಿ ಇಂಗ್ಲೀಷ್ ಅರ್ಥ ಆಗೋದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಾವು ಈ ರೀತಿ ಸಣ್ಣ ಸಣ್ಣ ವರ್ಡ್ಸ್ಗಳನ್ನು ಕನ್ನಡದ ಮೂಲಕ ತಿಳಿಸ್ತಾ ಬಂದರೆ ಮಕ್ಕಳಿಗೂ ಕೂಡ ಕಲೀಲಿಕ್ಕೆ ತುಂಬ ಈಸಿ ಆಗುತ್ತೆ ಅಂತಕ್ಕಂಥದ್ದು. Why did the children buy their grandmother's a present ಅಂತ ಕೊಟ್ಟಿದ್ದಾರೆ. The children bought their grandmother a present because it was her birthday. ಅವಳ ಬರ್ತ್ಡೇ ಇತ್ತು, ಸೊ ಹಾಗಾಗಿ ಅದನ್ನೆಲ್ಲ ತಂದರು ಮಕ್ಕಳೇ ಅಂತ ಹೇಳಿಬಿಟ್ಟು ನೀವು ಇದನ್ನು ಗಟ್ಟಿ ಮಾಡಿಸ್ಬೋದು. ಹೇಗೆ ಅಂದರೆ, the children bought their grandmother a present because it was her birthday ಅಂತ ಹೇಳಿ. What did the children forget to buy ಅಂದರೆ ಮಕ್ಕಳು ಏನನ್ನ ತರಲಿಕ್ಕೆ ಮರ್ತೋದ್ರು ಅಂತ ನೀವು ತುಂಬ ಸ್ಮೂತಾಗಿ ಮಕ್ಕಳಿಗೆ ತಿಳಿಸ್ತಾ ಬನ್ನಿ. What did the children forget to buy ಅಂತ ಕೇಳಬೇಕು. ಸೊ ಆಗ the children forgot to buy candles. ಓ ನೋಡಿ, ಅಜ್ಜಿ ಬರ್ತ್ಡೇ ಇತ್ತಲ್ವಾ, ಕ್ಯಾಂಡಲ್ ತರದನ್ನೇ ಮರ್ತ್ಬಿಟ್ಟಿದ್ದಾರೆ. ಯಾರು? ಶಾಹಿಲ್ ಮತ್ತು ಮೀನಾ ಅಂತ ಹೇಳಿ ಮಕ್ಕಳಿಗೆ ಕತೆ ರೂಪದಲ್ಲಿ ಕ್ವಶನ್ ಆನ್ಸರ್ನ ಹೇಳ್ತಾ ಬಂದರೆ ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ತಾರೆ. The children forgot to buy candles ಅಲ್ವಾ? ಸೊ ಇಷ್ಟೇ, ತುಂಬ ಸಿಂಪಲ್ಲಾಗಿ ಮಕ್ಕಳಿಗೆ ಅರ್ಥ ಮಾಡಿಸ್ತಾ ಬನ್ನಿ. ಮನೆಯಲ್ಲಿ ತಾಯಿಂದಿರ ಕೆಲಸ ಇದು. How much money did grandmother give Shahil ಅಂದರೆ ಗ್ರ್ಯಾಂಡ್ ಮದರು ಶಾಹಿಲ್ಗೆ ಎಷ್ಟು ದುಡ್ಡು ಕೊಟ್ಟರು? How much money did grandmother give Shahil? Grandmother give thirty five rupees to Shahil. ಅಂದರೆ ಮೂವತ್ತೈದು ರೂಪಾಯಿಗಳನ್ನೇ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಒನ್ಸ್ you can speak ಅಂತ ಹೇಳಬೇಕು. ಒಂದು ಸರಿ ನೀನು ಹೇಳು ನೋಡು ಇಂಗ್ಲೀಷಲ್ಲಿ. Grandmother give thirty five rupees to Shahil ಅಂದರೆ ಅವ್ರಿಗೂ ಅರ್ಥ ಆಗುತ್ತೆ, ಓ ಮೂವತ್ತೈದು ರೂಪಾಯಿಗೆ ತರ್ಟಿ ಫೈವ್ ಅಂತಾರೆ ಅಂತ ಅವ್ರಿಗೂ ಕೂಡ ಅಲ್ಲಿ ಏನಾಗ್ತದೆ, ಹಾಂ ನೆನಪಾಗುತ್ತೆ. ಸೊ ಇಂಗ್ಲೀಷಲ್ಲಿ ಇಲ್ಲ ಅಂದರೂ ಕೂಡ ಕನ್ನಡದಲ್ಲಿ ನೆನಪಾದಾಗ ಅವರು ಖಂಡಿತ ಹೇಳ್ತಾರೆ, grandmother give thirty five rupees to Shahil ಅಂತ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ. How did Shahil and Meena go to Mohan Lal shop? ಮೋ ಶಾಹಿಲ್ ಮತ್ತು ಮೀನಾ ಮೋಹನ್ ಲಾಲ್ ಶಾಪ್ಗೆ ಯಾಕೆ ಹೋದರು ಅಂತ ಕೇಳಬೇಕು. ಅದನ್ನು ಇಂಗ್ಲೀಷಲ್ಲಿ ಹೇಳು ಪುಟ್ಟ ನೋಡೋಣ ಅಂತ ಹೇಳಿ. How did Shahil and Meena go to Mohan Lal shop? ಯಾಕೆ ಹೋದರು? Shahil and Meena went to Mohan Lal shop by walk. ಹೆಂಗೆ ಹೋದರು ಅಂತಂದರೆ ಬೈ ವಾಕ್ ಹೋದರು ಅಲ್ವಾ, ನಡ್ಕೊಳ್ತಾ ಹೋದರು, ನಡೀತಾ ಹೋದರು. Shahil and Meena went to Mohan Lal shop by walk ಅಂತ ಹೇಳಿ. ಈ ರೀತಿ ಕತೆ ರೂಪದಲ್ಲಿ ಹೇಳಿ, ಓಕೆನಾ? How much did the children spend in Mohan Lal shop? The children spend spend they sorry ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದ್ಕೊಳ್ತೀನಿ ಇಲ್ಲಿ. Okay, the children spend thirty thirty rupees in Mohan Lal shops. ಅಲ್ಲಿ ತರ್ಟಿ ರುಪೀಸನ್ನು ಸ್ಪೆಂಡ್ ಮಾಡಿದ್ರು ಅಂತಕ್ಕಂಥದ್ದು. Okay, what present did they buy for grandmother ಅಂತಕ್ಕಂಥದ್ದು. So they brought they bought marigold seeds for grandmother. ಅವ್ರೇನು ತರ್ತಾರೆ? ಮಾರಿಗೋಲ್ಡ್ ಸೀಡ್ಸನ್ನು ತರ್ತಾರೆ. ಯಾರಿಗೆ? ಗ್ರ್ಯಾಂಡ್ ಮದರ್ಗೆ ಅಂತಕ್ಕಂಥದ್ದು. Okay, what present did they buy for grandmother? ಅವ್ರು ಪ್ರೆಸೆಂಟ್ ಮಾಡಲಿಕ್ಕೆ ಗ್ರ್ಯಾಂಡ್ ಮದರ್ಗೆ ಏನು ತಂದು ಕೊಟ್ಟರು ಪುಟ್ಟ ಅಂತ ಕೇಳಿ ನೋಡಿ ನೀವು. ಆಗ they bought marigold seeds for grandmother. ಈ ರೀತಿ ಈಸಿಯಾಗಿ ಹೇಳ್ಕೊಡಿ. ಕೆಲವೊಂದು ಮಕ್ಕಳಿಗೆ ಅಷ್ಟು ಬೇಗ ಅರ್ಥ ಆಗಲ್ಲ. ಸೊ ಈ ರೀತಿ ಮನೆಯಲ್ಲಿ, ಸ್ಕೂಲಲ್ಲಿ ಟೀಚರ್ಸ್ ಹೇಳ್ಕೊಡ್ತಾರೆ, ಮನೆಯಲ್ಲಿ ಮಕ್ಕಳಿಗೆ ಈ ರೀತಿ ಒಂದೊಂದು ವರ್ಡ್ಸನ್ನು ಸೂಕ್ಷ್ಮವಾಗಿ ಸುಲಭವಾಗಿ ಹೇಳ್ಕೊಟ್ಟಾಗ ಅವರಿಗೆ ಅರ್ಥ ಆಗುತ್ತೆ. ಸೊ ಬರ್ತಾ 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 ಏನು ಮಾಡ್ತಾರೆ, ಅರ್ಥ ಮಾಡಿಕೊಂಡು ಓದಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಒಂದು ಸಣ್ಣ ವಿಡಿಯೋ. ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಯಾವ ರೀತಿ ವಿಡಿಯೋಗಳು ಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you so much.